ಸಂಚಿಕೆಯ ಶುರುವಿನಲ್ಲಿ ಮನೆ ದೇವರ ದೇವಸ್ಥಾನಕ್ಕೆ ಬಂದಂಥ ಶಿವರಾಮೇಗೌಡರ ಕುಟುಂಬದವರು ಉಳ್ಕೊಳಕ್ಕಂತ ಹೇಳಿ ಚಿಕ್ಕರಾಮೇಗೌಡ್ರ ಮನೆಗೆ ಬರ್ತಾರೆ. ಆಗ ಶಿವರಾಮೇಗೌಡ ಚಿಕ್ಕರಾಮೇಗೌಡ್ರ ಕಾಲಿಗೆ ಬಿದ್ದು ಹೇಗಿದ್ದೀರಾ ಚಿಕ್ಕಪ್ಪ ಅಂತ ವಿಚಾರಿಸಿದಾಗ, ಏನೋ ಶಿವರಾಮ, ಪಕ್ಕದಲ್ಲೇ ಊರಿಟ್ಕೊಂಡು ಅಪರೂಪ ಆಗ್ಬಿಟ್ಟಿಯಲ್ಲಪ್ಪ, ನೋಡು ಮನೇನೆಲ್ಲ ಧೂಳ್ಗೊಡಿಸಿದ್ದೀನಿ, ಸ್ವಚ್ಛ ಮಾಡಿಸಿದ್ದೀನಿ, ಉಳ್ಕೋಬೋದು ಆರಾಮಾಗಿ ಅಂತ ಮಾತಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಭದ್ರೇಗೌಡ ಹಾಗೂ ಕ್ವಾಟ್ಲೆ ಬೈಕಲ್ಲಿ ಬರ್ತಾರೆ. ಬಂದು ಭದ್ರೇಗೌಡ ಚಿಕ್ಕರಾಮೇಗೌಡ್ರ ಕಾಲ್ಗೆ ಬೀಳ್ತಾ ಹೇಗಿದ್ದೀರಾ ತಾತ ಅಂತ ವಿಚಾರಿಸ್ತಾ ಇರ್ತಾನೆ. ಆಗ ಗೌಡ್ರು ತಮ್ಮ ಮಗ ಹಾಗೂ ಅಳೆಯನ್ನು ಸಹ ಪರಿಚಯ ಮಾಡಿಕೊಡ್ತಾರೆ. ಆಗ ಗೌಡ್ರು, ಏನಪ್ಪ ಶಿವರಾಮ, ನಿನ್ನ ಮಗನ್ ನಿನ್ನ ಮಗನಿಗೆ ಮದುವೆ ಮಾಡಬೇಕು ಅಂತ ಮಾಡಿದ್ಯೋ ಹೇಗೆ ಅಂತ ಕೇಳಿದಾಗ, ಹ್ಞೂ ಚಿಕ್ಕಪ್ಪ, ಅದೇ ವಿಷಯಕ್ಕೋಸ್ಕರ ಮನೆ ದೇವ್ರಿಗೆ ಬಂದು ಬಲಿ ಕೊಟ್ಟು ಪಾರ ಮಾಡಿಸ್ಬೇಕು ಅಂತ ಬಂದಿದ್ದು ಅಂತ ಹೇಳಿದಾಗ, ಅದೇ ಸಮಯಕ್ಕೆ ಸರಿಯಾಗಿ ದೇವಸ್ಥಾನದ ಗಂಟೆ ಶಬ್ದ ಆಗುತ್ತೆ. ಆಗ ಗೌಡ್ರು, ದೇವಸ್ಥಾನದಲ್ಲಿ ಗಂಟೆ ಶಬ್ದ ಆಗಿದೆ ಅಂದರೆ ಇದು ಶುಭ ಶಕುನನೇ, ನೀವು ಇಲ್ಲಿಂದ ಹೊರಡುವಷ್ಟರಲ್ಲಿ ದೇವಿ ಮದುವೆ ವಿಷಯದಲ್ಲಿ ಏನಾದರೂ ನಿರ್ಧಾರ ಮಾಡೇ ಮಾಡ್ತಾಳೆ ಅಂತ ಹೇಳ್ತಿರುವಾಗ ಅದನ್ನು ಕೇಳಿಸ್ಕೊಂಡಂಥ ಶಿವರಾಮೇಗೌಡರಿಗೆ ಖುಷಿಯಾಗುತ್ತೆ. ಅಷ್ಟಾದರೆ ಸಾಕು ಚಿಕ್ಕಪ್ಪ ಅಂತ ಮಾತಾಡ್ತಾ ಇರ್ತಾರೆ. ಸರಸ್ವತಿ ತನ್ನಕ್ಕ ವಿದ್ಯಾ ಹಾವು ಓಡಿಸಿರೋದನ್ನ ಅಮ್ಮನಿಗೆ ಹೇಳಬೇಕು ಅಂತ ಹೇಳಿ ಅವಸರವಾಗಿ ಮನೆಗೆ ಬರ್ತಾ ಇರ್ತಾಳೆ. ಆಗ ಹಿಂದೆನೇ ವಿದ್ಯಾ ಬೇಡ ಬೇಡ ಅಂತ ಎಷ್ಟೇ ಕೂಗಿದ್ರೂ ಸಹ ಸರಸ್ವತಿ ಕೇಳ್ತಾನೆ ಇರಲ್ಲ. ಸರಸ್ವತಿ ಕೂಗೋದನ್ನ ಕೇಳಿಸ್ಕೊಂಡಂತ ರತ್ನ, ಅವಳು ಇಷ್ಟೊಂದು ಕೂಗ್ತಿದ್ದಾಳಂದ್ರೆ ನೀನೇನಾದರೂ ಮಾಡಿರಲೇಬೇಕು ಅಂತ ಕೇಳಿದಾಗ ವಿದ್ಯಾ, ಏನಿಲ್ಲಮ್ಮ, ಅದೇ ಪಟೇಲ್ರ ಹೊಲದಲ್ಲಿ ಒಂದು ಹಾವು ತಂತಿಗೆ ಸಿಕ್ಕಾಕೊಂಡಿತ್ತು, ಅದನ್ನ ಬಿಡಿಸ್ದೆ ಅಷ್ಟೇ ಅಂತ ಹೇಳಿದಾಗ, ಏನೇ ಈ ವಿಷಯನ ಇಷ್ಟೊಂದು ಸುಲಭವಾಗಿ ಹೇಳ್ತಾ ಇದೀಯಾ ಅಂತ ಕೇಳ್ತಿರಲ್ಲ. ಪಾಪಮ್ಮ ಹಾವು ಅಂತ ವಿದ್ಯೆ ಹೇಳ್ತಿರ್ತಾಳೆ. ಅಲ್ಲ ಕಣೆ, ನಿಮ್ಮಪ್ಪ ಮಾಡೋದೇ ಸಾಲದ, ಈಗ ನೀನೂ ಅದೇ ರೀತಿ ಮಾಡ್ತಾ ಇದೀಯಲ್ಲ, ನಾನು ಹೊಟ್ಟೆ ಬಟ್ಟೆ ಕಟ್ಟಿ ಸಾಕ್ತಾ ಇರೋದು ಇದಕ್ಕೇನಾ? ಹಾವು ಚೇಳು ಅಂತ ಹೋಗಿ ನೀನು ಅದರಿಂದ ಕಚ್ಚಿಸ್ಕೊಂಡು ಏನಾದರೂ ಆದರೆ ಏನು ಮಾಡೋದೇ, ನಾನು ಹೇಗೆ ಬದುಕಿರ್ಲಿ ಅಂತ ಹೇಳಿ ಕಣ್ಣೀರಿಡ್ತಾ ಇರ್ತಾಳೆ ರತ್ನ. ಆಗ ವಿದ್ಯಾ, ಅಮ್ಮ ಪಾಪಮ್ಮ ಹಾವು, ನಿನ್ನ ಮುಂದೆ ನಾನು ಈ ರೀತಿ ಕೆಲಸ ಎಲ್ಲ ಮಾಡಲ್ಲ ಅಂತ ಹೇಳ್ತಾ, ಏನಮ್ಮ ಇದು ಇಷ್ಟೊಂದು ಸೊಪ್ಪು ತರಕಾರಿ ಅವರೇಕಾಯಿ ಎಲ್ಲ ತಂದಿದೀಯಲ್ಲ ಅಂತ ಕೇಳಿದಾಗ, ಮೂರು ದಿವಸ ಅಡುಗೆ ಕೆಲಸ ವಹಿಸ್ಕೊಂಡಿದ್ದೀನಿ, ಅದೇ ಚಿಕ್ಕಗೌಡ್ರ ಮನೆಗೆ ಯಾರೋ ಅಣ್ಣನ ಮಕ್ಕಳು ಬರ್ತಾ ಇದ್ದಾರಂತೆ, ಅದಕ್ಕೋಸ್ಕರ ಅಂತ ಹೇಳ್ತಾ ಇರ್ತಾಳೆ ರತ್ನ. ಆಗ ಸರಸ್ವತಿ, ಓಹೋ ಅಕ್ಕ, ಆ ಹಾವು ಹೊಡೆಯೋ ಜಾಗದಲ್ಲಿ ಇಬ್ರು ಬಂದಿದ್ರಲ್ಲ ಅವರೇ ಇರ್ಬೋದು ಅಮ್ಮ, ಆ ಹಾವು ಹೊಡೆಯೋ ಜಾಗದಲ್ಲಿ ಒಬ್ಬ ಆರಡಿ ಇದ್ದ, ಇನ್ನೊಬ್ಬ ನೂರಡಿ ಮಾತಾಡ್ತಾ ಇದ್ದ, ಆದರೆ ಹಾವಿದೆ ಅಂತ ಅಂದ ತಕ್ಷಣ ಕಪ್ಪೆ ಜಿಗಿಯೋ ರೀತಿ ಜಿಗಿದು ಓಡ್ಬಿಟ್ರು ಅಂತ ಹೇಳಿ ಅದನ್ನ ನೆನ್ಸ್ಕೊಂಡು ನಗ್ತಾ ಇರ್ತಾರೆ ಸರಸ್ವತಿ ಹಾಗೂ ವಿದ್ಯಾ. ದೇವಸ್ಥಾನಕ್ಕೆ ಬರಲ್ಲ ಅಂತ ಹೇಳಿದ ಸುಮಿತ್ರಾ ವಿನಂತಿನ ಕರ್ಕೊಂಡು ಊರಿಗೆ ಬರ್ತಾಳೆ. ಆಗ ಗೋಪಾಲ, ಏನಮ್ಮ ಬರಲ್ಲ ಅಂತ ಹೇಳಿದ್ದೆ, ಈಗೇನು ಬಾಡುಣಕ್ಕೆ ಬಂದ್ಯಾ ಅಂತ ಮಾತಾಡ್ತಿರುವಾಗ ಶಿವರಾಮೇಗೌಡರು ವಿನಂತಿನ ಕರ್ಕೊಂಡು ಒಳಗೋಗಮ್ಮ ಅಂತ ಹೇಳ್ತಾರೆ. ಆಗ ವಿನಂತಿ, ಬೇಕಾಗಿತ್ತೇನಮ್ಮ ನಿನಗೆ ಈ ಮರ್ಯಾದೆ ಅಂತ ಕೇಳಿದಾಗ, ನಮಗೆ ಬೇಕಾಗಿರೋದು ಮರ್ಯಾದೆ ಅಲ್ಲ, ನಿನಗೆ ಬೇಕಾಗಿರೋದು ನಿನ್ನ ಭದ್ರ ಮಾವ, ನಾವಿಲ್ಲಿ ಸುಮ್ಮನೆ ಉಣ್ಕೊಂಡು ತಿನ್ಕೊಂಡಿರೋಕೆ ಬಂದಿಲ್ಲ, ಅರ್ಥ ಮಾಡ್ಕೋ, ನೀನು ಭದ್ರನ ಮನಸ್ಸನ್ನ ಗೆಲ್ಲಬೇಕು. ನಾವಿಲ್ಲಿ ಬರುವಾಗ ಬೇರೆ ಬೇರೆಯಾಗಿ ಬಂದಿರ್ಬೋದು, ಆದರೆ ಪೂಜೆ ಮುಗಿಸಿ ಹೋಗ್ತಿರುವಾಗ ಭದ್ರನ್ ಜೊತೆ ನಿನ್ನ ಮದುವೆ ನಿಶ್ಚಯ ಆಗಿ ಹೋಗಬೇಕು ಅಂತ ಹೇಳ್ತಾ ಸುಮಿತ್ರಾ ಒಳಗಡೆ ಹೋಗ್ತಾಳೆ. ಅಡುಗೆನ ರೆಡಿ ಮಾಡ್ಕೊಂಡಂತ ರತ್ನ ಕ್ಯಾರಿಯರಲ್ಲಿ ಹಾಕ್ಕೊಂಡು ಜೊತೆಗೆ ವಿದ್ಯಾ ಹಾಗೂ ಸರಸ್ವತಿನ ಕರ್ಕೊಂಡು ಗೌಡ್ರ ಮನೆ ಹತ್ರ ಬರ್ತಾ, ನೋಡ್ರಿ ಶಿವರಾಮೇಗೌಡ್ರು ಅಂದರೆ ಅವ್ರಿಗಿರೋ ಮರ್ಯಾದೆನೇ ಬೇರೆ, ಅವರು ತುಂಬ ಮರ್ಯಾದಸ್ಥ ಜನ, ಅವ್ರ ಹತ್ರ ಮಾತಾಡುವಾಗ ಸ್ವಲ್ಪ ತಗ್ಗಿ ಬಗ್ಗಿ ಮಾತಾಡೋದನ್ನ ಕಲೀರಿ, ಮುಖ್ಯವಾಗಿ ನೀನು ವಿದ್ಯಾ ನಿನ್ನ ಮಾತಲ್ಲಿ ಸ್ವಲ್ಪ ಹಿಡ್ತಾ ಇರಲಿ ಅಂತ ಹೇಳಿ ಬುದ್ಧಿವಾದ ಹೇಳ್ತಾ ಇರ್ತಾಳೆ. ಆಗ ಸರಸ್ವತಿ, ಏನಮ್ಮ ನೀನು ಮಾತಾಡ್ತಾ ಇರೋದು, ನೀನು ಮಾತಾಡೋದನ್ನ ನೋಡಿದ್ರೆ ಅಕ್ಕನೇನು ಆ ಮನೆಗೆ ಮದುವೆ ಮಾಡಿ ಸೊಸೆಯಾಗಿ ಕಳಿಸೋ ರೀತಿ ಮಾತಾಡ್ತಿದೀಯಲ್ಲ ಅಂತ ಹೇಳ್ತಿರುವಾಗ, ಏ ಸುಮ್ಮನೆ ಇರಿ ಮನೆ ಬಂತು ಅಂತ ಹೇಳಿದ ರತ್ನ ಗೇಟ್ ಹತ್ರ ಬಂದ ರತ್ನ ಅಮ್ಮವ್ರೆ ಅಂತ ಕೂಗ್ದಾಗ ಅಲ್ಲೇ ನಿಂತಿರುವ ಈಶ್ವರಿ ನಿಮ್ಮ ಸಹಾಯಕ್ಕೆ ಯಾರೂ ಇಲ್ಲ ಅಂತ ಹೇಳ್ತಾಳೆ. ಆಗ ಅಮ್ಮವ್ರೆ ನಾನು ನಿಮಗೆ ಅಡುಗೆ ಮಾಡ್ಕೊಂಡು ತಂದಿದ್ದೀನಿ ಅಂತ ಹೇಳಿದಾಗ ಅವ್ರನ್ನ ನೋಡಿದಂತಹ ಚೈತ್ರ, ಏನಮ್ಮ ಇವ್ರು ನೋಡಿದರೆ ವಾಕರ್ಕೆ ಬರೋ ರೀತಿ ಇದ್ದಾರೆ, ಇನ್ನು ಇವ್ರ ಅಡುಗೆ ಹೇಗಿರುತ್ತೋ, ನಾನಂತೂ ಊಟ ಮಾಡಲ್ಲಪ್ಪ ಅಂತ ಹೇಳಿದಾಗ, ನೋಡೇ ಹಾಗೇನಾದರೂ ಆದರೆ ಮನೆ ಮಂದಿಗೆಲ್ಲ ನಾವೇ ಇಬ್ಬರು ಅಡುಗೆ ಮಾಡಿ ಹಾಕೋಕ್ಕಾಗುತ್ತೆ, ನೀನು ಒಪ್ಕೊಂಡ್ರೆ ನಾನು ಈಗಲೇ ಅವ್ರನ್ನ ವಾಪಸ್ ಕಳ್ಸೀನಿ ಅಂತ ಹೇಳ್ತಾಳೆ ಈಶ್ವರಿ. ಆಗ ಚೈತ್ರ, ಹೋಗಮ್ಮ ಮನೆ ಮಂದಿಗೆಲ್ಲ ಅಡುಗೆ ಮಾಡೋ ಗ್ರಹಚಾರ ನಮ್ಗೆ ಯಾಕೆ, ಹೇಗೋ ಮೂಗು ಮುಚ್ಕೊಂಡು ತಿಂದ್ರಾಯ್ತು ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಆಗ ಈಶ್ವರಿ ಒಳಗೆ ಬರ್ರಮ್ಮ ಅಂತ ಹೇಳಿ ರತ್ನ ಹಾಗೂ ಮಕ್ಕಳನ್ನ ಕರೀತಾರೆ. ಒಳಗೆ ಬಂದಂಥ ರತ್ನ ಹಾಗೂ ಮಕ್ಕಳು ಚಪ್ಪಲಿ ಬಿಡೋಕಂತ ಹೋದಾಗ ಅವ್ರನ್ನ ನೋಡಿದಂಥ ಈಶ್ವರಿ, ಏನ್ರಮ್ಮ ನಿಮ್ ಕಿತ್ತೋದ್ ಚಪ್ಪಲ್ನ ನಮ್ಮ ಬೆಲೆ ಬಾಳೋ ಚಪ್ಪಲಿ ಹತ್ರ ಬಿಡ್ತಿದ್ರಲ್ಲ, ಅಲ್ಲೇ ಪಕ್ಕದಲ್ಲಿ ಬಿಡಿ ಅಂತ ಹೇಳಿ ಗದರಿಸ್ತಾಳೆ. ಆಗ ರತ್ನ ಹೋಗಿ ಪಕ್ಕದಲ್ಲಿ ಚಪ್ಪಲಿ ಬಿಡ್ತಾ ಇರ್ತಾಳೆ. ಆದ್ರೆ ವಿದ್ಯೆ ಮಾತ್ರ ಅವ್ರು ಮಾತಾಡಿದ್ನ ನೆನೆಸ್ಕೊಂಡು ಅಲ್ಲೇ ನಿಂತಿರ್ತಾಳೆ. ಆಗ ಅಲ್ಲಿಗೆ ಬಂದ ರತ್ನ ವಿದ್ಯಾನ್ ಕೈ ಹಿಡಿದು ಕರ್ಕೊಂಬರ್ತಾಳೆ. ಆಗ ವಿದ್ಯೆ, ಏನಮ್ಮ ಇವರು ಬೆಲೆ ಬಾಳೋದಂತ ಹೇಳಿ ಅದನ್ನ ತಲೆ ಮೇಲೆ ಇಟ್ಕೊಂಡು ತಿರ್ಗೋಕ್ಕಾಗುತ್ತಾ, ಅಷ್ಟು ಗೊತ್ತಾಗಲ್ವಾ ಇವ್ರಿಗೆ ಅಂತ ಮಾತಾಡ್ತಿರುವಾಗ, ನೀನು ಸುಮ್ಮನಿರೇ, ಇದಕ್ಕೆ ಬೇಡ ಅಂತ ಹೇಳೋದು, ಅವ್ರ ಮನೆ ಅವ್ರಿಷ್ಟ, ಅವ್ರು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿದ್ಯಾ ಹಾಗೂ ಸರಸ್ವತಿನ ಕರ್ಕೊಂಡು ಮನೆ ಒಳಗಡೆ ಬರ್ತಾ ಇರ್ತಾಳೆ. ಮನೆಯಲ್ಲಿ ಚಿಕ್ಕೇಗೌಡರು ಹಾಗೂ ಶಿವರಾಮೇಗೌಡರು ಕುಟುಂಬದವರು ಮಾತಾಡ್ತಾ ಕೂತ್ಕೊಂಡಿರ್ತಾರೆ. ಆಗ ಚಿಕ್ಕೇಗೌಡರು, ಈ ಸರಿ ಶಿವರಾಮ ನೀನು ಮನೆ ದೇವರಿಗೆ ಬಂದಿದ್ಯಾ ಅಂದಮೇಲೆ ಮನೆಗೆ ಮಹಾಲಕ್ಷ್ಮಿ ಖಂಡಿತ ಬರ್ತಾಳೆ ಅಂತ ಮಾತಾಡುವಷ್ಟರಲ್ಲಿ ಮನೆ ಒಳಗಡೆ ವಿದ್ಯಾ ಹೆಜ್ಜೆ ಇಡ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಕರೆಂಟ್ ಬರುತ್ತೆ. ಆಗ ಶಿವರಾಮೇಗೌಡ್ರ ಹೆಂಡತಿ, ಏನ್ ಮಾವ ನೀವು ಎಂತ ಮಾತು ಹೇಳ್ಬಿಟ್ರಿ, ಕರೆಂಟ್ ಬಂದ್ಬಿಡ್ತು ನೋಡಿ ಅಂತ ಹೇಳಿದಾಗ, ಹೌದಮ್ಮ ಶುಭ ಶಕುನ, ಈ ಸರಿಗೆ ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಅಂತ ಸೊಸೆ ಬರ್ತಾಳೆ ನೋಡ್ತಾ ಇರಿ ಅಂತ ಹೇಳುವಷ್ಟರಲ್ಲಿ ರತ್ನ ಹಾಗೂ ವಿದ್ಯಾ ಸರಸ್ವತಿ ಕ್ಯಾರಿಯರ್ನ ತಗೊಂಡು ಮನೆ ಒಳಗಡೆ ಬರ್ತಾರೆ. ಆಗ ರತ್ನನ ನೋಡಿದಂಥ ಚಿಕ್ಕೇಗೌಡರು, ಏನಮ್ಮ ರತ್ನ ಅಡುಗೆ ಮಾಡ್ಕೊಂಡು ಬಂದ್ಯಾ ಅಂತ ಕೇಳಿದಾಗ, ಹ್ಞೂ ಗೌಡ್ರೆ ಅಂತ ಹೇಳ್ತಿರ್ತಾಳೆ. ಆಗ ಚಿಕ್ಕೇಗೌಡರು ರತ್ನನ ಶಿವರಾಮೇಗೌಡರು ಕುಟುಂಬದವ್ರಿಗೆ ಪರಿಚಯ ಮಾಡಿ ಕೊಡ್ತಾರೆ. ರತ್ನನ ಕೈ ರುಚಿ ತುಂಬ ಚೆನ್ನಾಗಿರುತ್ತೆ, ನಮ್ಮ ಹಳ್ಳಿಯಲ್ಲಿ ಯಾವುದೇ ಚಿಕ್ಕ ಪುಟ್ಟ ಫಂಕ್ಷನ್ ಆದರೂ ಇವಳೇ ಅಡುಗೆ ಮಾಡೋದು, ಅಚ್ಚುಕಟ್ಟಾಗಿ ಅಡುಗೆನ ಮಾಡಾಕ್ತಾಳೆ ಅಂತ ಹೇಳ್ತಿರುವಾಗ, ಅದೇ ಅಲ್ವಾ ಯಜಮಾನ್ರೆ ನಮ್ಮ ಕೈ ಹಿಡ್ದಿರೋದು ಅಂತ ರತ್ನ ಹೇಳ್ತಿರ್ತಾಳೆ. ಆಗ ಗೋವಿಂದ, ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರಮ್ಮ ಅಂತ ಹೇಳಿದಾಗ ರತ್ನ ಸುಮ್ಮನೆ ನಿಂತಿರ್ತಾಳೆ. ಆಗ ಚಿಕ್ಕೇಗೌಡರು ಅವನೇನೂ ಮಾಡಲ್ಲ, ಆದರೆ ಕುಡ್ಕೊಂಡು ಓಡಾಡ್ತಾ ಇರ್ತಾನೆ ಅಂತ ಹೇಳ್ತಿರ್ತಾನೆ. ಹಾಗೆ ರತ್ನ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಹಾಗೆ ಅಚ್ಚುಕಟ್ಟಾಗಿ ಮಕ್ಕಳನ್ನು ಸಾಕಿದಾಳೆ, ಅವ್ರಿಗೆ ತುಂಬ ಚೆನ್ನಾಗಿ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದಾಳೆ ಅಂತ ಹೇಳ್ತಿರುವಾಗ ಅದನ್ನು ಕೇಳಿಸ್ಕೊಂಡಂಥ ಶಿವರಾಮೇಗೌಡರಿಗೆ ತನ್ನ ಮಗಳು ಮಾಡಿದ ಮೋಸ ನೆನಪಾಗ್ತಾ ಇರುತ್ತೆ. ಆಗ ಗೋವಿಂದ, ಏನಮ್ಮ ನಮ್ಮ ಮನೆಗೆ ಅಡುಗೆ ಕೆಲಸಕ್ಕೆ ಬಂದ್ಬಿಡು ಅಂತ ಹೇಳಿದಾಗ, ಆಗಲ್ಲ ಗೌಡ್ರೆ, ಕ್ಷಮಿಸ್ಬಿಡಿ, ನನ್ನ ಎರಡೂ ಹೆಣ್ಮಕ್ಳು ಓದ್ತಾ ಇದ್ದಾರೆ, ಅವ್ರನ್ನ ಬಿಟ್ಟು ನನಗೆ ಬರೋಕ್ಕಾಗಲ್ಲ, ನಮ್ಮ ಕಡೆಯಿಂದ ದುಡ್ಡು ಕೂಡಿ ಆಸ್ತಿ ಅಂತೂ ಮಾಡೋಕ್ಕಾಗಲ್ಲ, ಆದರೆ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟರೆ ಅವರು ಬೆಳೀತಾರೆ, ಜೊತೆಗೆ ನಮ್ಮ ಮನೆತನದ ಗೌರವವನ್ನು ಕಾಪಾಡ್ತಾರೆ ಅಂತ ಮಾತಾಡ್ತಿರುವಾಗ ಅದನ್ನು ಕೇಳಿಸ್ಕೊಂಡಂಥ ಶಿವರಾಮೇಗೌಡರು ತಮ್ಮ ಮಗಳು ಮಾಡಿದ ಮೋಸನ ನೆನಪು ಮಾಡಿಕೊಂಡು ಅವ್ರ ಹತ್ರ ಬಂದು ಗೌರವನ ಕಾಪಾಡೋದಲ್ಲ ಮರ್ಯಾದನೆ ಕಳೀತಾರೆ ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾರೆ. ಆಗ ಚಿಕ್ಕೇಗೌಡರು ಅಡುಗೆನ ಒಳಗಡೆ ಇಡಮ್ಮ ಅಂತ ಹೇಳಿದಾಗ ರತ್ನ ನಾನು ಒಯ್ತೀನಿ, ನೀವು ಹೊರಗಡೆ ಹೋಗಿರಿ ಅಂತ ಹೇಳಿ ವಿದ್ಯಾ ಸರಸ್ವತಿನ ಹೊರಗಡೆ ಕಳಿಸ್ತಾಳೆ. ಮನೆ ಹಿತ್ತಲಲ್ಲಿ ಭದ್ರೇಗೌಡ, ವಿನಂತಿ, ಮಕ್ಕಳು ಜೊತೆಗೆ ಕ್ವಾಟ್ಲೆನೂ ಕೂತ್ಕೊಂಡಿರ್ತಾರೆ. ಆಗ ಕ್ವಾಟ್ಲೆ ಗದ್ದೆಯಲ್ಲಿ ತಾವು ಹಾವು ನೋಡಿದ್ದು, ಆ ಜೊತೆಗೆ ಒಂದು ಹುಡುಗಿನೂ ಬರ್ತಾ ಇದ್ಲು. ಆ ಹುಡುಗಿ ಇನ್ನೇನು ಹಾವು ಮೇಲೆ ಕಾಲಿಡಬೇಕು ಅನ್ನೋಷ್ಟರಲ್ಲಿ ನಮ್ಮ ಅಣ್ತಮ್ಮ ಹೋಗಿ ಧೈರ್ಯವಾಗಿ ಸರ್ಸನ್ನೇ ಹೋಗ್ತಾ ಇರೋ ಹಾವನ್ನ ಕೈಯಲ್ಲಿ ಹಿಡಿದು ಆ ಹುಡುಗಿ ಪ್ರಾಣನ ಕಾಪಾಡ್ಬಿಟ್ಟ ಅಂತ ಹೇಳಿ ವಿನಂತಿ ಹಾಗೂ ಮಕ್ಕಳಿಗೆ ನಂಬಿಸ್ತಾ ಇರ್ತಾನೆ. ಆಗ ಭದ್ರೇಗೌಡ ಸುಮ್ಮನೆ ಇರು ಅಂತ ಹೇಳಿ ಎಷ್ಟೇ ಹೇಳಿದ್ರು ಸುಮ್ಮನೆ ಇದ್ದ ಕ್ವಾಟ್ಲೆ ಭದ್ರೇಗೌಡ ಧೈರ್ಯನ ಹಾಡಿ ಹೊಗಳ್ತಾ ಇರ್ತಾನೆ. ಆಗ ಇದನ್ನೆಲ್ಲ ಅಲ್ಲೇ ಮರೆಯಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂತಿರೋ ವಿದ್ಯಾ ಹಾಗೂ ಸರಸ್ವತಿ, ಏನ್ ಇವರು ಇಷ್ಟೊಂದು ಪುಂಗ್ತಾ ಇದ್ದಾರಲ್ಲ, ಇವ್ರೂರು ಪುಂಗೂರೇ ಇರ್ಬೋದು, ದೊಡ್ಡ ಜನನೇ ಇದೇ ರೀತಿ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಈ ಕಡೆ ಭದ್ರೇಗೌಡ ಓಡಾಡ್ತಾ ವಿದ್ಯಾನ ವಿದ್ಯಾನ್ ಮಾತುಗಳನ್ನೇ ನೆನೆಸ್ಕೊಳ್ತಾ ಇರ್ತಾನೆ. ಆಗ ಅಲ್ಲಿಗೆ ಕ್ವಾಟ್ಲೆ ಬರ್ತಾನೆ. ಏನೋ ಕ್ವಾಟ್ಲೆ, ನೀನು ರೈಲ್ ಬಿಡಬೇಕು ನಿಜ, ಆದರೆ ಅದನ್ನು ಹಳಿ ಮೇಲೆ ಬಿಡಬೇಕು, ನೀನೇನೋ ಹೊಲದಲ್ಲಿ ಗದ್ದೆಯಲ್ಲಿ ಇಲ್ಲೆಲ್ಲ ಬಿಡ್ತೀಯಲ್ಲೋ ಅಂತ ಹೇಳಿದಾಗ, ಸುಮ್ಮನಿರು ಅಂತಮ್ಮ, ಕತೆ ಹೇಳೋದು ಒಂದು ಕಲೆ, ಆ ಕತೆನ ನಂಬಿಸೋದು ಇನ್ನೊಂದು ಕಲೆ, ಅದನ್ನು ನಾನು ಕರಗತ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿರ್ತಾನೆ. ಕತೆ ಏನೋ ಬಿಡೋ, ಆದರೆ ಬಿಲ್ಡಪ್ ಯಾಕೆ ಅಂತ ಹೇಳಿ ಭದ್ರ ಕೇಳಿದಾಗ, ಬಿಡ್ದ ಬಿಲ್ಡಪ್ ತಗೋಬೇಕು, ಇಲ್ಲಿ ಯಾರಿಗೆ ಯಾರು ಹೀರೋಗಳಾಗಲ್ಲ, ನಮ್ಗೆ ನಾವೇ ಹೀರೋ ಆಗಬೇಕು, ನಮ್ಗೆ ನಾವೇ ಹೀರೋಗಳನ್ನ ಹುಟ್ಟು ಹಾಕಬೇಕು ಅಂತ ಹೇಳಿ ಮಾತಾಡ್ತಿರ್ತಾನೆ ಕ್ವಾಟ್ಲೆ. ಅದೇ ಸಮಯಕ್ಕೆ ಮಾಮ ಅನ್ನೋ ಶಬ್ದ ಆಗುತ್ತೆ. ಆಗ ಇವಳ್ಯಾಕಪ್ಪ ಇಲ್ಲಿ ಬಂದ್ಲು ಅಂತ ಹೇಳಿ ಹೆದರ್ತಾ ಭದ್ರೇಗೌಡ ಎದ್ದು ನಿಂತ್ಕೋತಾನೆ. ಆಗ ನೀನ್ಯಾಕಂತಮ್ಮ ಇಷ್ಟೊಂದು ಹೆದರ್ತೀಯ ಅಂತ ಹೇಳಿದಾಗ, ಹಾವು ಕಚ್ಚಿದ್ರೆ ವಿಷ ಇರುತ್ತೆ, ಆದರೆ ಇವಳು ನನ್ನ ಹತ್ರ ಬಂದರೆ ಸಾಕು ನನಗೆ ವಿಷ ಏರ್ದಂಗೆ ಆಗುತ್ತೆ, ಅವಳು ಬಂದು ನಾನು ಕೇಳಿದ್ರೆ ನಾನಿಲ್ಲ ಅಂತ ಹೇಳು ಅಂತ ಹೇಳಿ ಭದ್ರ ಅಲ್ಲೇ ಬಚ್ಚಿಟ್ಕೊಳ್ತಾನೆ. ಆಗ ಅಲ್ಲಿಗೆ ಬಂದ ವಿನಂತಿ, ಭದ್ರ ಮಾಮ ಎಲ್ಲಿ ಅಂತ ಕೇಳಿದಾಗ ಅವನು ಇಲ್ಲಿಲ್ಲ ಅಂತ ಹೇಳ್ತಾನೆ. ಆಗ ಅಲ್ಲಿಗೆ ಬಂದ ವಿನಂತಿ, ಧೀರ ಶೂರ ವೀರ ಎಲ್ಲಿ ಅಂತ ಕೇಳಿದಾಗ ಈ ಮೂವರು ಆಳು ಯಾರು ಅಂತ ಕ್ವಾಟ್ಲೆ ಕೇಳ್ತಾನೆ. ಮೂರಾಳಲ್ಲ, ಅವೆಲ್ಲ ಗುಣ ಒಬ್ಬನಲ್ಲೇ ಇರೋ ನನ್ನ ಭದ್ರ ಮಾಮ ಅಂತ ಕೇಳಿದಾಗ ಅವನು ಇಲ್ಲಿ ಇಲ್ವಲ್ಲ, ಇಷ್ಟೊತ್ತಿನಲ್ಲಿ ಎಲ್ಲಿ ಹೋಗಿದ್ದಾನೆ, ಬಾಲ ಇಲ್ಲೇ ಇದೆ ಅಂದಮೇಲೆ ಹನುಮಂತನು ಇಲ್ಲೇ ಇರಬೇಕಲ್ಲ ಅಂತ ಹೇಳಿ ವಿನಂತಿ ಕೇಳಿದಾಗ, ಏನು ನಾನು ಬಾಲನ, ಮತ್ತಿನ್ನೇನು, ಈಗ ಸುಮ್ಮನೆ ಭದ್ರಮಾಮ ಎಲ್ಲಿದ್ದಾನೆ ಹೇಳು ಅಂತ ಹೇಳಿ ವಿನಂತಿ ಕೇಳಿದಾಗ, ಅಯ್ಯೋ ಅವನು ಇಲ್ಲಿಲ್ಲ, ನಾಳೆ ಬಲಿ ಕೊಡಬೇಕಲ್ಲ ಅದಕ್ಕೆ ಹಾಡು ನೋಡ್ಕೊಂಬರೋಣ ಅಂತ ಹೇಳಿ ಚಿಕ್ಕ ತಾತ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದಾಗ, ಏನು ವಿಷಯ ಇದ್ರೆ ನನ್ನ ಹತ್ರ ಹೇಳು ಅಂತ ಕ್ವಾಟ್ಲೆ ಹೇಳ್ತಾನೆ. ಆಗ ಏನಿಲ್ಲ ಬಿಡು ಅಂತ ಹೇಳಿದ ವಿನಂತಿ ಅಲ್ಲಿಂದ ಹೊರಡ್ತಾಳೆ. ಆಗ ಕ್ವಾಟ್ಲೆ ಭದ್ರನ ಕರಿತಾನೆ.
ಈ ಕಡೆ ಭದ್ರೇಗೌಡರು ವಿದ್ಯಾ ಕಾಲ್ಗೆಜ್ಜೆನ ಕೈಯಲ್ಲಿ ಹಿಡ್ಕೊಂಡು ವಿದ್ಯಾನೇ ನೆನ್ಸ್ಕೊಳ್ತಾ ಕುತ್ಕೊಂಡಿರ್ತಾನೆ. ನೀನ್ ಎಲ್ಲಿದೀಯಾ, ಯಾವಾಗ ಸಿಗ್ತೀಯಾ, ನಮ್ಮಿಬ್ರು ಭೇಟಿ ಆಗುತ್ತೋ ಇಲ್ಲೋ ಅಂತ ಹೇಳಿ ಅವಳ ಕನ್ವರ್ಕೆಲ್ಲೇ ಇರ್ತಾರೆ. ಇಲ್ಲಿಗೆ Muddu Sose serial ನ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ನಮ್ಮ ಈ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. Thank you.